ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಸಿದ್ದರಾಮಯ್ಯ ಅವರಿಗೆ ಬಿಗ್ relief ಸಿಕ್ಕಿರುವಂತಹದ್ದು muda ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯವಾಗಿ ಸಿದ್ದರಾಮಯ್ಯಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದಂತಹ muda ಹಗರಣದಲ್ಲಿ ಈಗ ಸದ್ಯ ಬಿಗ್ relief ಸಿಕ್ಕಿದೆ ಅನ್ನುವಂತಹ ಸುದ್ದಿ ನಮಗೆ ಲಭ್ಯ ಆಗ್ತಾ ಇರುವಂತಹದ್ದು. ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನದಲ್ಲಿ ಭಾರಿ ಅಲ್ಲೋಲ ಕಲ್ಲೋಲರನ್ನ ಸೃಷ್ಟಿ ಉಂಟು ಮಾಡಿದ್ದಂತಹ muda ಹಗರಣದ ಬಗ್ಗೆ ಇದೀಗ lokayukta ತನಿಖೆ ಪೂರ್ಣಗೊಂಡಿದೆ, ವರದಿಯೂ ಸಹ ಸಿದ್ಧವಾಗಿದೆ. ಈ ವರದಿಯ ಪ್ರಕಾರ ಆರೋಪಿ ಸ್ಥಾನದಲ್ಲಿ ಇದ್ದಂತಹ ಸಿದ್ದರಾಮಯ್ಯ ಹಾಗೆ ಅವರ ಪತ್ನಿ ಪಾರ್ವತಿ ಅವರಿಗೆ ಕ್ಲೀನ್ ಚೀಟ್ ಅನ್ನ ನೀಡಿರೋದು ಸಹ ತಿಳಿದು ಬಂದಿದೆ. muda ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಎಲ್ಲಿಯೂ ಸಹ ಕಂಡು ಬಂದಿಲ್ಲ. ಡಿನೋಟಿಫೈ ಮಾಡುವಂತಹ ಸಂದರ್ಭದಲ್ಲಿ, ಭೂ ಪರಿವರ್ತನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ lokayukta ತನಿಖೆ ವರದಿಯಲ್ಲಿ ಉಲ್ಲೇಖವನ್ನ ಸಹ ಮಾಡಲಾಗಿದೆ. lokayukta ವರದಿಯಲ್ಲಿ ಉಲ್ಲೇಖ ಆಗಿರುವಂತಹ ಬೆನ್ನಲ್ಲೇ muda ಆಯುಕ್ತರು ಜೊತೆಗೆ ರೆವೆನ್ಯೂ ಅಧಿಕಾರಿಗಳು ನಿಯಮಗಳನ್ನ ಮೀರಿ ಕೆಲಸವನ್ನ ಮಾಡಿರೋದು ಸಹ ಕಂಡು ಬಂದಿದೆ ಅಂತ ಹೇಳ್ತಾ ಇರುವಂತಹದ್ದು. lokayukta ಇದರ ಬಗ್ಗೆ ಕಾನೂನು ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ತಜ್ಞರ ಸಲಹೆಯನ್ನ ಪಡೆಯೋದ್ರ ಬಗ್ಗೆ ಕೂಡ ಹೇಳ್ಕೊಂಡಿದೆ. muda ಹಗರಣದ ತನಿಖೆಯನ್ನ lokayukta ಅಧಿಕಾರಿಗಳು ಸೋಮವಾರ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಸಹ ಮಾಡ್ತಾರೆ ಅನ್ನುವಂತಹದ್ರ ಬಗ್ಗೆ ಅಪ್ಡೇಟ್ ಲಭ್ಯ ಆಗಿರುವಂತಹದ್ದು. lokayukta SP Udesh ನೇತೃತ್ವದಲ್ಲಿ ಈ ತನಿಖೆ ನಡೆದು ವರದಿಯನ್ನ ಕೂಡ ಈಗಾಗಲೇ ಸಿದ್ಧಪಡಿಸಲಾಗಿದೆ. ಒಟ್ಟಾರೆಯಾಗಿ ವರದಿಯಿಂದಾಗಿ ಸಿದ್ದರಾಮಯ್ಯ ದಂಪತಿಗಳಿಗೆ ಸದ್ಯಕ್ಕಂತೂ ಬಿಗ್ relief ಸಿಕ್ಕಂತಾಗಿರುವಂತಹದ್ದು. muda ಹಗರಣ ಅನ್ನುವಂತಹದ್ದು ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಅವರಿಗೆ ಸಿಎಂ ಕುರ್ಚಿಯ ವಿಚಾರದವರೆಗೂ ಕೂಡ ಬಂದು ನಿಂತಿತ್ತು. ರಾಜೀನಾಮೆಯನ್ನ ಕೊಡಿ ಅಂತ ಹೇಳಿ ವಿಪಕ್ಷದ ನಾಯಕರು ಕೂಡ bengaluru ಟು mysuru muda ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾದಯಾತ್ರೆಯನ್ನ ಸಹ ಮಾಡಿದ್ರು. muda ಹಗರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ಗೆ ಇದೀಗ ಸಿದ್ದರಾಮಯ್ಯ ಮತ್ತೆ ಅವರ ಪತ್ನಿಗೆ ಕ್ಲೀನ್ ಚೀಟ್ ಸಿಕ್ಕಿದೆ. muda ಪ್ರಕರಣದ ತನಿಖೆ ನಡೆಸ್ತಾ ಇದ್ದಂತಹ ಇಡಿಯ ಸಂಪೂರ್ಣ ತನಿಖೆ ಕೂಡ ಮುಗ್ದಿರೋದ್ರ ಬಗ್ಗೆ ವರದಿಯಾಗಿರುವಂತಹದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಿದ್ದರಾಮಯ್ಯ ಹಾಗೆ ಅವರ ಪತ್ನಿ ಪಾರ್ವತಿ ಅವ್ರಿಗೂ ಸಹ ಕ್ಲೀನ್ ಚೀಟ್ ಅನ್ನ ನೀಡಲಾಗಿದೆ ಅನ್ನುವಂತಹದ್ರ ಬಗ್ಗೆ ಅಪ್ಡೇಟ್ ಲಭ್ಯ ಆಗಿದೆ. ಈ ಕೇಸ್ನಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ಎಲ್ಲಿಯೂ ಇಲ್ಲ ಅನ್ನುವಂತಹದನ್ನ ತಿಳಿಸಲಾಗಿದೆ ಅನ್ನೋದ್ರ ಕುರಿತಾಗಿ ವರದಿಯಾಗಿದೆ.
94ರಿಂದ ಆಗಿರುವಂತಹ ಬೆಳವಣಿಗೆ ಕೂಡ ಇದಾಗಿರುವುದು. ಡಿನೋಟಿಫೈ ಮಾಡಬೇಕಾದ್ರೆ ಭೂ ಪರಿವರ್ತನೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಆಗಿದೆ. muda ಆಯುಕ್ತರು, ರೆವೆನ್ಯೂ ಅಧಿಕಾರಿಗಳು ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ಈಗೇನು ತನಿಖೆ ನಡೀತಾ ಇತ್ತಲ್ವ, ಈ ತನಿಖೆಯಿಂದ ತಿಳಿದು ಬಂದಿರುವಂತಹ ಮಾಹಿತಿ ಇದಾಗಿದೆ. lokayukta ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗತ್ತೆ. ಇದ್ರ ಬಗ್ಗೆ ಸಿದ್ದರಾಮಯ್ಯ ಅವರು ಕೂಡ ಮಾಧ್ಯಮದೊಟ್ಟಿಗೆ ಫಸ್ಟ್ ರಿಯಾಕ್ಷನ್ ಅನ್ನ ಕೂಡ ನೀಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ದಿನಗಳಿಂದ ದೊಡ್ಡ ತಲೆನೋವಾಗಿತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ, ದೊಡ್ಡ ಹುರುಳು ಅನ್ನುವಂಥದ್ರ ಬಟ್ಟೆಗೂ ಕೂಡ ಕೇಳಿ ಬರ್ತಾ ಇತ್ತು. ಕೇವಲ ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಸೇರಿದಂತೆ ಅವರ ಭಾಮೈದನ ವಿರುದ್ಧವೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇತ್ತು. ಇದರ ಜೊತೆ ಜೊತೆಗೆ ವಿಪಕ್ಷದ ನಾಯಕರು ಕೂಡ ಸಿದ್ದರಾಮಯ್ಯ ಅವರು muda ಹಗರಣದ ನೇರವಾದಂತಹ ಹೊಣೆಯನ್ನ ಹೊತ್ತು ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಹೇಳಿ mysuru ಚಲೋ ಪಾದಯಾತ್ರೆಯನ್ನ ಕೂಡ ಮಾಡಿದ್ರು. ಆದ್ರೆ ಯಾವುದಕ್ಕೂ ಸಹ ರಿಯಾಕ್ಟ್ ಮಾಡದಂತಹ ಸಿಎಂ ಸಿದ್ದರಾಮಯ್ಯ ಅವರು, ನಾನು ಎಲ್ಲಾ ತನಿಖೆಯನ್ನ ಎದುರಿಸ್ತೀನಿ, ಆದ್ರೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತಹ ಮಾತೇ ಇಲ್ಲ ಅನ್ನುವಂತಹದನ್ನ ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲೂ ಸಿದ್ದರಾಮಯ್ಯ ತಿಳಿಸಿದ್ರು. ಇನ್ನು ಸಿದ್ದರಾಮಯ್ಯ ಅವರ ಫಸ್ಟ್ ರಿಯಾಕ್ಷನ್ ನೋಡೋಣ ಬನ್ನಿ.
ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್ lokayukta ಪೊಲೀಸರು.
ನಂಗೆ ಗೊತ್ತಿಲ್ಲಪ್ಪ, ನನಗೆ
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಸರ್, ದಾವೋಸ್ಗೆ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್ lokayukta ಪೊಲೀಸರು.
ನಂಗೆ ಗೊತ್ತಿಲ್ಲಪ್ಪ, ನನಗೆ
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಸರ್, ದಾವೋಸ್ಗೆ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್ lokayukta ಪೊಲೀಸರು.
ನಂಗೆ ಗೊತ್ತಿಲ್ಲಪ್ಪ, ನನಗೆ
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಸರ್, ದಾವೋಸ್ಗೆ ಕೇಸ್ನಲ್ಲಿ ತಮ್ಮ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್ lokayukta ಪೊಲೀಸರು.
ನಂಗೆ ಗೊತ್ತಿಲ್ಲಪ್ಪ, ನನಗೆ
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಮತ್ತೆ ಅವ್ರ ಪತ್ನಿ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ನಂಗೆ ಗೊತ್ತಿಲ್ರಿ.
ಸರ್, ದಾವೋಸ್ಗೆ.
ನೇತಾಜಿ ಜನ್ಮದಿನದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜನ್ಮದಿನದ ಅಂಗವಾಗಿ ವಿಧಾನಸೌಧದ ಪಶ್ಚಿಮ ದಿಕ್ಕಿನಲ್ಲಿರುವಂತಹ ನೇತಾಜಿ ಅವರ ಪ್ರತಿಮೆಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾಲಾರ್ಪಣೆಯನ್ನ ಮಾಡಿದ್ರು. ಸಿದ್ದರಾಮಯ್ಯ ಅವರು ಬೋಸ್ ಅವರ ದೇಶಪ್ರೇಮ ಹಾಗೆ ಅವರ ಸಾಧನೆಯ ಬಗ್ಗೆ ಮಾಧ್ಯಮಗಳೊಟ್ಟಿಗೂ ಕೂಡ ಅವರು ಮಾತನಾಡಿರುವಂತಹದ್ದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ಏನು muda ಒಂದ್ ಕಡೆ ಬಿಗ್ relief ಸಿಕ್ಕಂತಾಗಿದೆ ಸಿದ್ದರಾಮಯ್ಯ ಅವರಿಗೆ. ವಿಧಾನಸೌಧದಲ್ಲಿ ಇರುವಂತಹ ಏನು ಪ್ರಮುಖವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಸಂದರ್ಭದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನದ ಅಂಗವಾಗಿ ವಿಧಾನಸೌಧದ ಪಶ್ಚಿಮ ದಿಕ್ಕಿನಲ್ಲಿ ಇರುವಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿದ್ದ ಬಳಿಕ ಮಾಧ್ಯಮದೊಟ್ಟಿಗೂ ಕೂಡ ಸಿದ್ದರಾಮಯ್ಯನವರು ಮಾತನಾಡಿದ್ರು. ಸುಭಾಷ್ ಚಂದ್ರ ಬೋಸ್ ಅವರ ದೇಶ ಪ್ರೇಮದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಈ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಾತನಾಡಿದ್ರು. ಅವರ ಸಾಧನೆ ಬಗ್ಗೆ ಕೂಡ ಕೊಂಡಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮಾಧ್ಯಮದೊಟ್ಟಿಗೆ ಅವರು ಮಾತನಾಡಿರುವಂತಹದ್ದು. ಎರಡು ವಿಚಾರಗಳನ್ನ ಇಲ್ಲಿ ಅವರು ಕ್ಲಿಯರ್ ಮಾಡಿರುವಂತಹದ್ದು. ಇನ್ನು ಕಾಂಗ್ರೆಸ್ ನಾಯಕರಾಗಿರುವಂತಹ ರಾಜ್ಕುಮಾರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜ್ಕುಮಾರ್ ಅವರೇ, ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನ ನಡೀತಾ ಇತ್ತು. ಜೊತೆಗೆ ಸಿದ್ದರಾಮಯ್ಯ ಅವರು ಕೂಡ ನಿಮ್ ಜೊತೆಗಿದ್ರು. ಈ ಕಾರ್ಯಕ್ರಮದ ಒಂದಿಷ್ಟು ಮಾತನಾಡೋದಾದ್ರೆ ಅದ್ರ ಬಗ್ಗೆ.
ಮೇಡಮ್, ಈಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಇವತ್ತು 128ನೇ ಜಯಂತ್ಯೋತ್ಸವ ಇವತ್ತು ಆಚರಿಸ್ತಾ ಇದೀವಿ, ನಾವು ಆಚರಣೆ ಮಾಡ್ತಾ ಇದೀವಿ. 1897ರಲ್ಲಿ ಅವರ ಜನ್ಮದಿನ, ಜನವರಿ 23ನೇ ತಾರೀಕು. ಅವರ 100ನೇ ವರ್ಷಕ್ಕೆ 1997ರಲ್ಲಿ ಅವರ 100ನೇ ವರ್ಷಕ್ಕೆ ಸನ್ಮಾನ್ಯ DB Kalmankar ಅವರು ಅಂದಿನ ಕೌನ್ಸಿಲ್ ಚೇರ್ಮನ್ ಆಗಿದ್ದಂತವ್ರು, ಮೇಲ್ಮನೆ ಸಭಾಪತಿಗಳಾಗಿದ್ದಂತವರು, ನೇತಾಜಿ ಅವರ ಹೆಸರಿನಲ್ಲಿ ಒಂದು ಟ್ರಸ್ಟ್ ಅನ್ನ ನಿರ್ಮಾಣ ಮಾಡಿ ಆ ಟ್ರಸ್ಟ್ ವತಿಯಿಂದ ಇವತ್ತು ರಾಜರಾಜೇಶ್ವರಿ ನಗರದಲ್ಲಿ ಒಂದು ಭವನ ಕೂಡ ನಿರ್ಮಾಣ ಮಾಡಿದ್ದೆವು ನಾವು. ಮತ್ತೆ ಒಂದು ಕಂಚಿನ ಪ್ರತಿಮೆಯನ್ನ ವಿಧಾನಸೌಧದ ಮುಂಭಾಗದಲ್ಲಿ ನಾವು ಹಾಕಿದ್ವಿ. ಅದು ಮೆಟ್ರೋ ಕಾಮಗಾರಿಗೋಸ್ಕರ ಅದನ್ನ ವಿಧಾನಸೌಧದ ಪಶ್ಚಿಮ ಭಾಗದಲ್ಲಿ ಇವತ್ತು ಅನಾವರಣ ಮಾಡಿದ್ದಾರೆ. ಅಲ್ಲಿಗೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳು ಬಂದು ಅಲ್ಲಿ ಇವತ್ತು ಪುಷ್ಪಮಾಲೆಯನ್ನ ಅರ್ಪಿಸಿದ್ರು. ಆ ಸಂದರ್ಭದಲ್ಲಿ ನಾವು ಟ್ರಸ್ಟಿಗಳು ಕೂಡ ಅವ್ರ ಜೊತೆನಲ್ಲಿ ಇದ್ವಿ. ಉದ್ದೇಶ ಏನಂತಂದ್ರೆ ಇವತ್ತಿನ ಪೀಳಿಗೆಗೆ, ಏನ್ ಯುವ ಪೀಳಿಗೆಗೆ ನೇತಾಜಿ ಅವರ ಏನೊಂದು ಅವರ ಪ್ರೇರಣೆ ಈ ದೇಶದ ಬಗ್ಗೆ, ಅಪ್ರತಿಮ ದೇಶ ಪ್ರೇಮಿ ಅವರು. ಮತ್ತೆ ಜಲಿಯನ್ವಾಲಾ ಬಾಗಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಅಲ್ಲಿ ಎಣಗಳ ಬ್ರಿಟಿಷ್ನವರು ಉರುಳಿಸಿದಂತ ಸಂದರ್ಭದಲ್ಲಿ ಬಂದೂಕದಿಂದಾನೇ ಬ್ರಿಟಿಷ್ ಅವ್ರನ್ನ ಎದುರಿಸ್ಬೇಕು, ನಾವು ಶಾಂತಿಯಿಂದ ಆಗಲ್ಲ ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಅವ್ರಿಗೆ ಹೇಳ್ತಾರೆ. ಇವತ್ತು ಅವರನ್ನ ನೇತಾಜಿ ಅಂತ ಕರೆದಿದ್ದು ಕೂಡ ಮಹಾತ್ಮ ಗಾಂಧೀಜಿ ಅವರು. ಮತ್ತೆ ಈ ದೇಶದ ಪಿತಾಮಹ ಮಹಾತ್ಮ ಗಾಂಧೀಜಿ ಅಂತ ಹೇಳಿದ್ದು ಸಹ ಮನೆ ಇವರು ಏನು ಸುಭಾಷ್ ಚಂದ್ರ ಬೋಸ್ ಅವರು ಈ ದೇಶದ ಪಿತಾಮಹ ಅಂತ ಹೇಳಿ ಗಾಂಧೀಜಿ ಅವ್ರಿಗೆ ಹೇಳದಂತದ್ದು. ಗಾಂಧೀಜಿಯವರು ಈ ದೇಶದ ನಾಯಕ ಅಂತ ಹೇಳಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಏನ್ ನೇತಾಜಿ ಅಂದ್ರೆ ನಾಯಕ ಅಂತ ಕರಿತೀವಿ, ಇವತ್ತು ನಾಯಕ ಅಂತ ಹೇಳಿದ್ದು ಮಹಾತ್ಮ ಗಾಂಧೀಜಿ ಅವರು.
ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಸುಭಾಷ್ ಭವನವನ್ನ ನಿರ್ಮಾಣ ಮಾಡಿ ದೇಶದಲ್ಲೇ ಮೊದಲನೇ ಬಾರಿಗೆ ರಾಜರಾಜೇಶ್ವರಿ ನಗರದಲ್ಲಿ ಸುಭಾಷ್ ಭವನ ನಿರ್ಮಾಣ ಮಾಡಿದ್ದೀವಿ. ಆ ಸುಭಾಷ್ ಭವನದ ಅಧ್ಯಕ್ಷ ನಾನಾಗಿದ್ದೇನೆ ಮೇಡಮ್.
ಓಕೆ, ಈ ಕಾರ್ಯಕ್ರಮವನ್ನ ನೀವು ಸಾಕಷ್ಟು ವರ್ಷಗಳಿಂದ ಕೂಡ ನಡ್ಸ್ಕೊಂಡ್ ಬರ್ತಾ ಇರುವಂತಹದ್ದು ಅಲ್ವಾ ಸರ್?
ಈಗಾಗಲೇ 30 ವರ್ಷ ಆಯ್ತು ಮೇಡಮ್ ಇಲ್ಲಿ ನಾವು ಶುರು ಮಾಡಿ, 30 ಇಯರ್ಸ್ ಇಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ಈಗ ನೇತಾಜಿ ಮಾಡೆಲ್ ಸ್ಕೂಲ್ ಅಂತ ಹೇಳಿ ಒಂದು ಶಾಲೆ ಕೂಡ ಶುರು ಮಾಡ್ತಾ ಇದೀವಿ. ಮತ್ತೆ ಒಂದು ನೇತಾಜಿ ಲೈಬ್ರರಿ ಕೂಡ ನಾವ್ ಈಗಾಗಲೇ ತೆಗೆದಿದ್ದೇವೆ. ಮತ್ತೆ ಸೀನಿಯರ್ ಸಿಟಿಸನ್ಸ್ಗೆ ಅವರಿಗೆಲ್ಲ ಉಚಿತವಾಗಿ ಲೈಬ್ರರಿ ಸಿಗೋ ತರ ರಾಜೇಶ್ವರಿ ನಗರದಲ್ಲಿ ಮಾಡಿದ್ದೇವೆ. ಮತ್ತೆ ಏನ್ ನೇತಾಜಿ ಮಾಡೆಲ್ ಸ್ಕೂಲ್ ವಿಶೇಷ ಏನು ಅಂತಂದ್ರೆ, ಶನಿವಾರ ದಿವಸ ಮಕ್ಕಳು ನೇತಾಜಿ ಉಡುಪನ್ನ ಹಾಕೊಂಡು ಶಾಲೆಗೆ ಬರುವಂತದ್ದು ಯೂನಿಫಾರ್ಮ್. ಯಾಕೆಂದ್ರೆ ಅವರು ಏನು ದೇಶಕ್ಕಾಗಿ ಹೋರಾಟ ಮಾಡಿದ್ರು, ನಾವು ದೇಶವನ್ನು ಮತ್ತೆ ಹೇಗೆ ಕಾಪಾಡ್ಕೋಬೇಕು, ಈಗಿನ ರಾಜಕಾರಣದ ಪರಿಸ್ಥಿತಿ ತಾವು ನೋಡ್ತಾ ಇದ್ದೀರಿ.
ಹೌದು,
ಇದರಲ್ಲಿ ಇವತ್ತು ನೇತಾಜಿ ಅವರ ಆದರ್ಶಗಳು ಮಕ್ಕಳಿಗೆ ಬೇಕಾಗಿದೆ ಮೇಡಮ್. ಅದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ನೇತಾಜಿ ಚೇತನ ಯಾತ್ರಾ ಅಂತ ಮಾಡಿ ಇಡೀ ರಾಜ್ಯದಲ್ಲಿ ನೇತಾಜಿ ಅವರ ಏನು ಆದರ್ಶಗಳಿತ್ತು ಅದನ್ನ ತಿಳಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ಹೌದು. ಹ್ಮ್ ಹ್ಮ್ ಶಾಲೆ ಯಾವಾಗಿಂದ ಆರಂಭ ಆಗುತ್ತೆ ಸರ್? ಯಾವ ರೀತಿ ತಯಾರಿಗಳು ಈಗಾಗಲೇ ನಡೆದಿದೆ?
ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಇಂದ ನೇತಾಜಿ ಮಾಡೆಲ್ ಸ್ಕೂಲ್ ಶುರು ಮಾಡ್ಬೇಕು ಅಂತ ಮಾಡ್ತಾ ಇದೀವಿ ಮೇಡಮ್. ಇಲ್ಲಿ 1 ಎಕರೆ ಜಾಗ ಇದೆ, ಅದು ನಮ್ಮ ಟ್ರಸ್ಟಿನ ಜಾಗ ಇದೆ.
ಹಾ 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 ಹಾ
ಆ ಟ್ರಸ್ಟಿನ ಜಾಗದಲ್ಲಿ ನಾವು ನಿರ್ಮಾಣ ಮಾಡ್ತಾ ಇದೀವಿ ಮೇಡಮ್.
ಹ್ಮ್ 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 ಇದು ಸಾಕಷ್ಟು ಬಡ ಮಕ್ಕಳಿಗೂ ಕೂಡ ಉಪಯೋಗ ಆಗುತ್ತೆ ಈ ಶಾಲೆಯಿಂದ.
ಖಂಡಿತವಾಗಿ ಖಂಡಿತವಾಗಿ ನೇತಾಜಿ ಮಾಡೆಲ್ ಸ್ಕೂಲ್ ಅಂತ ಹೇಳಿ ಬಡ ಮಕ್ಕಳಿಗೂ ಉಪಯೋಗ ಆಗ್ಲಿ ಅನ್ನೋ ದೃಷ್ಟಿಯಿಂದಾನೇ ಮಾಡ್ತಾ ಇದೀವಿ ಮೇಡಮ್.
ಹ್ಮ್ ಹ್ಮ್ ಹಾ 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 ಹಾ
ಒಂದು ಶಿಸ್ತು ಕಾಪಾಡ್ಕೋಬೇಕು ಅನ್ನೋಂಥದ್ದು, ಮತ್ತೆ ಹೇಗೆ ಇರ್ಬೇಕು, ಈ ದೇಶನ ಹೇಗೆ ಕಾಪಾಡ್ಬೇಕು ಅನ್ನೋಂಥದ್ದನ್ನು ಮುಂದಿನ ಪೀಳಿಗೆಗೆ ಉಳಿಸ್ಕೋಬೇಕಲ್ಲ ಮೇಡಮ್.
ಹ್ಮ್ ಹ್ಮ್
ಈಗ ಅವರು ನಮ್ಗೆ ಬ್ರಿಟಿಷರಿಂದ ಉಳಿಸ್ಕೊಟ್ಟಿದ್ದಾರೆ, ಅದನ್ನ ನಾವು ಕಾಪಾಡ್ಕೊಂಡು ಹೋಗ್ಬೇಕಲ್ಲ ನಮ್ಮ ಪೀಳಿಗೆ, ನಮ್ಮ ಮುಂದಿನ ಜನರೇಷನ್ ಅದನ್ನ ಕಾಪಾಡ್ಕೊಳ್ಳೋಕೆ ನಾವು ಮಾರ್ಗದರ್ಶನ ಮಾಡ್ಬೇಕಲ್ಲ.
ಹೌದು ಹೌದು, ಖಂಡಿತ ಸರ್, ಖಂಡಿತ. ಹೌದು, ಖಂಡಿತ ಸರ್, ಖಂಡಿತ.
ಇವತ್ತು ಕೂಡ ಮುಖ್ಯಮಂತ್ರಿಗಳು ಬಂದು ಮಾಲಾರ್ಪಣೆ ಮಾಡಿ ಬಹಳ ಚೆನ್ನಾಗಿ ನೇತಾಜಿ ಅವ್ರ ಬಗ್ಗೆ ಮಾತಾಡಿದ್ದಾರೆ.
ಹಾ ಹಾ
ಸೊ ನಮ್ಗೆಲ್ಲ ಒಂದು ಬೆನ್ ತಟ್ಟಿದ್ದಾರೆ, ಮಾಡಿ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ ಬೆನ್ ತಟ್ಟಿದ್ದಾರೆ ಮೇಡಮ್.
ಹ್ಮ್ ಹೌದು, thank you, thank you sir. ಎಲ್ಲದೂ ಪ್ರೋತ್ಸಾಹ ಇದ್ರೆ ಮಾತ್ರ ಇದೆಲ್ಲವೂ ಕೂಡ ಸಾಧ್ಯ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಕೆಲವೊಂದಿಷ್ಟು ಏನು ನಡೆಯುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಮತ್ತೆ ಮುಂದಿನ ಪೀಳಿಗೆಗೆ ಕೊಡುವಂತಹ ಕೊಡುಗೆ ಆಗಿರ್ಬೋದು, ಇದೆಲ್ಲವೂ ಕೂಡ ಸಾಕಷ್ಟು ಉಪಯೋಗಕಾರಿ ಕೆಲಸ ಆಗಿರುವಂತಹದ್ದು.
ಓಕೆ ಮೇಡಮ್, ಧನ್ಯವಾದಗಳು, ಧನ್ಯವಾದಗಳು. ಹೌದು
Thank you so much sir, Mayura TV ಒಟ್ಟಿಗೆ ಮಾತನಾಡಿದ್ದಕ್ಕಾಗಿ thank you so much.
ಹೌದು madam, thank you madam.
ಈಗಾಗಲೇ ಏನು ಸಾಕಷ್ಟು ವಿಚಾರಧಾರೆಗಳನ್ನ ಕೂಡ ರಾಜ್ಕುಮಾರ್ ಸರ್ ಅವರು ಮಯೂರ ಟಿವಿ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾತನಾಡಿದ್ದಾರೆ, ಬನ್ನಿ ಒಮ್ಮೆ ನೋಡೋಣ.
ಜನ್ಮದಿನ. ಅವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಕಾಲವಾದರು. ಅವರು ದೇಶದ ಬಗ್ಗೆ ಬಹಳ ಅಪಾರವಾದಂಥ ಗೌರವ, ದೇಶದ ಬಗ್ಗೆ ಅಭಿಮಾನ, ದೇಶಭಕ್ತಿಯನ್ನು ಇಟ್ಕೊಂಡಿದ್ದಂಥ ಒಬ್ಬ ಮಹಾನ್ ವ್ಯಕ್ತಿ. ಅವರು ICS pass ಮಾಡಿದರು. ICS ಅಧಿಕಾರಿ, ಈಗಿನ IAS ಅಂತ ಇದೆಯಲ್ಲ, ಅದಕ್ಕೆ ಸರಿಸಮಾನವಾದದ್ದು ಬ್ರಿಟಿಷ್ನವ್ರ ಕಾಲದಲ್ಲಿ ICS ಅಂತ ಇತ್ತು.
ಹೌದು ಸರ್, ಈಗಿನ IAS ಥರ.
ಆ ICS ಅನ್ನ ಪಾಸ್ ಮಾಡಿದರು ಅವರು. ಅದಕ್ಕೆ ತ್ಯಾಗ ಮಾಡಿ, ಅದನ್ನು ತ್ಯಾಗ ಮಾಡಿ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಳುಗಿದ್ರು, ತಮ್ಮನ್ನು ಅರ್ಪಿಸ್ಕೊಂಡ್ರು. ಮತ್ತೆ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದರು.
ಎರಡು ಸಾರಿ.
ಎರಡು ಸಾರಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದರು.
ಎರಡು.
ಅವರಿಗೆ ಭಿನ್ನಾಭಿಪ್ರಾಯ ಏನಪ್ಪಾ ಅಂತಂದ್ರೆ, ನಾವು ಅಹಿಂಸೆಯ ಮೂಲಕ, ಸತ್ಯದ ಮೂಲಕ ಮಹಾತ್ಮ ಗಾಂಧೀಜಿಯವರ ದಾರಿನಲ್ಲಿ ಸ್ವಾತಂತ್ರ್ಯವನ್ನು ಪಡ್ಕೊಳ್ತಕ್ಕಂಥದ್ದು ಬಹಳ ಕಷ್ಟ ಅಂತಕ್ಕಂಥದ್ದು ಅವರ ತಲೆಯಲ್ಲಿತ್ತು. ಅದಕ್ಕೋಸ್ಕರ ಶಸ್ತ್ರಾಸ್ತ್ರವನ್ನು ಉಪಯೋಗಿಸಿ ನಾವು ಬ್ರಿಟಿಷ್ನವರನ್ನು ದೇಶದಿಂದ ಹೊರಗಡೆ ಓಡಿಸ್ಬೇಕು ಅಂತೇಳಿ ಅವರು INA Indian National Army ಎನ್ನ ಸ್ಥಾಪನೆ ಮಾಡಿದರು.
INA.
ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸ್ಥಾಪನೆ ಮಾಡಿದರು. ಅವರು ಸಾವಿನ ಬಗ್ಗೆ ಜಪಾನ್ನಲ್ಲಿ ಇರುವಾಗ ಅವರು ಇದರಲ್ಲಿ ಎಂಥದ್ದು ವಿಮಾನ ದುರಂತದಲ್ಲಿ ಕಾಲವಾದರು ಅಂತಕ್ಕಂಥದ್ದು ನಮಗೆ ತಿಳಿದಿರ್ತಕ್ಕಂಥ ವಿಚಾರ.
ವಿಮಾನ ಅಪಘಾತ.
ಸೊ ಅವರು ಪಾಪ ದೇಶದ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು, ದೇಶದ ಸ್ವಾತಂತ್ರ್ಯ ಬರಬೇಕು, ಈ ದೇಶಕ್ಕೆ ನಾವೆಲ್ಲರೂ ಕೂಡ ಸ್ವತಂತ್ರರಾಗಬೇಕು, ನಾವೆಲ್ಲರೂ ಕೂಡ ಬ್ರಿಟಿಷ್ನವರ ಆಳ್ವಿಕೆಯಿಂದ ಮುಕ್ತರಾಗಬೇಕು, ಗುಲಾಮ್ಗಿರಿಯಿಂದ ಮುಕ್ತರಾಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಬಹಳ ದೇಶಾಭಿಮಾನದಿಂದ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರ್ತಕ್ಕಂಥದ್ದು, ಪ್ರಾಣವನ್ನೇ ಅರ್ಪಣೆ ಮಾಡಿರ್ತಕ್ಕಂಥ ವ್ಯಕ್ತಿ. ಅವರನ್ನು ಸರ್ಕಾರ ಬಹಳ ವಿನಮ್ರವಾಗಿ ಸ್ಮರಿಸ್ಕೊಳ್ತದೆ. ಅವರು ಆದರ್ಶ ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ಸರ್ಕಾರದ ವತಿಯಿಂದ ಗೌರವವನ್ನು ಸಲ್ಲಿಸಿ ಪುಷ್ಪ ಆಚರಣೆಯನ್ನು ಮಾಡಿದ್ದೀವಿ. ಇಡೀ ದೇಶದ ಜನರು ಅವರಿಗೆ ಋಣಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆಯನ್ನ ಮಾಡಲಾಗಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯ ಆಗ್ತಾ ಇರುವಂತಹದ್ದು. ಕಾರ್ಮಿಕರ ಮೇಲಿನ ಹಲ್ಲೆಯ ಮತ್ತೊಂದು ವಿಡಿಯೋ ಸಹ ಬಿಡುಗಡೆಯಾಗಿದೆ. ಇತ್ತೀಚೆಗಷ್ಟೇ ವಿಜಯಪುರದಲ್ಲಿ ಇಟ್ಟಿಗೆ ಕಾರ್ಖಾನೆ ಮಾಲೀಕರಿಂದ ಕಾರ್ಮಿಕರ ಮೇಲೆ ನಡೆದಂತಹ ಹಲ್ಲೆ ಇದಾಗಿರುವಂತಹದ್ದು. ಹಲ್ಲೆ ಮತ್ತೆ ದೌರ್ಜನ್ಯದ ವಿಡಿಯೋ ಇದಾಗಿತ್ತು. ಅದರಲ್ಲಿ ಓರ್ವನ ಕಾಲಿಗೆ ತಲೆ ಬುರುಡೆಯನ್ನ ಇಟ್ಕೊಂಡು ಜೊತೆಗೆ ಮಂಡಿಯನ್ನ ಕಾಲನ್ನ ಏನ್ ತುಳ್ಕೊಂಡು ಆತ ಬಾಯ್ ಬಾಯ್ ಬಡ್ಕೊಂಡ್ರು ಕೂಡ ಆತನ ಕಾಲಿಗೆ ಪೈಪ್ಗಳಿಂದ ಬಾರಿಸ್ತಾ ಇದ್ರು ಮನಸ್ಸೋ ಇಚ್ಛೆ. ಅದರಲ್ಲೂ ಒಬ್ರಲ್ಲ ಇಬ್ಬಿಬ್ರು. ಅದಾದ ಬಳಿಕ ಈ ಯಾವ್ದು ವಿಡಿಯೋ ಹೊರಗ್ ಬಂದಿರ್ಲಿಲ್ಲ. ಯಾವ ರೀತಿ ಬಾರಿಸ್ತಾ ಇದ್ದಾರೆ, ಯಾರ್ಯಾರು ಹೇಗೆ ಬಾರಿಸ್ತಾ ಇದ್ದಾರೆ, ಯಾರ್ಯಾರಿಗೆ ಬಾರಿಸಿದ್ದಾರೆ ಅನ್ನುವಂತಹ ಕಂಪ್ಲೀಟ್ ವಿಡಿಯೋ ಈಗ ಸದ್ಯ ಹೊರ ಬಂದಿರುವಂತಹ ದೃಶ್ಯಗಳನ್ನ ನೀವು ಸಹ ಗಮನಿಸ್ತಾ ಇರುವಂತಹದ್ದು. ಇದನ್ನ ಆಧರಿಸಿ ಈಗಾಗಲೇ ಪೊಲೀಸರು ಆರೋಪಿಗಳನ್ನ ಬಂಧನಕ್ಕೂ ಸಹ ಒಳಪಡಿಸಿದ್ದಾರೆ. ಈ ಹಿಂದೆ ಹಲ್ಲೆಯನ್ನ ಮಾಡಿದಂತಹ ವಿಡಿಯೋವನ್ನ ನಾವೆಲ್ಲರೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ವಿ.
ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಡುಗಡೆಯನ್ನ ಮಾಡಿದ್ರು ಆರೋಪಿಗಳು. ಈಗ ಸದ್ಯ ಮತ್ತೊಂದು ವಿಡಿಯೋ ಏನಿತ್ತು ಅದನ್ನ ಮುಚ್ಚಿಟ್ಟಿದ್ರು. ಕೇವಲ ಒಂದು ವಿಡಿಯೋ ಮಾತ್ರ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕೊಂಡಿದ್ರು. ಆದ್ರೆ ಇದೀಗ ಬೇರೆ ಮತ್ತೊಂದು ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಸ್ಕೂಲೆಲ್ಲ ಶಾಲೆಯಲ್ಲೋ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೊಡ್ಸ್ಕೊಳ್ತಾ ಇದ್ರಂತಹ ನೆನಪದು, ಕೈಯನ್ನ ಹಿಡಿದಂತಹ ಸಂದರ್ಭದಲ್ಲಿ ಕೈಗೆ ಟೀಚರ್ಸ್ಗಳು ಹೊಡಿತಾ ಇದ್ರು, ಅದು ಮಾತ್ರ ನೆನಪು. ಆದ್ರೆ ಕೆಲಸ ಮಾಡಿಲ್ಲ, ನಾವು ದುಡಿಯೋದು ನಮ್ಮಿದು, ಅವ್ರಿಗೆ ಅದರಿಂದ ಲಾಭ, ಅದನ್ನೂ ಕೂಡ ಈ ರೀತಿ ಚಿತ್ರಹಿಂಸೆಯನ್ನ ಕೊಡೋದ್ರ ಮೂಲಕ, ವಿಕೃತವಾಗಿ ನಡ್ಕೊಳ್ಳೋದ್ರ ಮೂಲಕ ಅವ್ರ ಜೊತೆ ಈ ರೀತಿ ಬಿಹೇವ್ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಜೊತೆಗೆ ಅವರು ಮನುಷ್ಯರ, ರಾಕ್ಷಸರ ಇಂತಹವರ ವಿರುದ್ಧಕ್ಕೆ ಇದಕ್ಕಿಂತ ಡಬಲ್ ಶಿಕ್ಷೆಯನ್ನ ಕೊಡಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು. ಈಗ ಅದರದ್ದೇ ಮತ್ತೊಂದು ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದರಲ್ಲಿ ಆ ರಾಕ್ಷಸರು ಮನುಷ್ಯತ್ವವನ್ನೇ ಮರೆತು ವಿಕೃತವಾಗಿ ಹಲ್ಲೆಯನ್ನ ಮಾಡ್ತಾ ಇರುವಂತಹದನ್ನ ಸಹ ನೀವು ಕಾಣಬಹುದಾಗಿದೆ. ಹಲ್ಲೆಯನ್ನ ಮಾಡ್ತಾ ಇರುವಂತದ್ದು, ಆತ ಪಾಪ ಕಾಲ್ನ ಹಿಂದಕ್ಕೆ ಹಾಕೊಂಡು ಕೈ ಹಿಡಿತಾನೆ, ಆ ದೊಡ್ಡ ಪೈಪಲ್ಲಿ ಹೆಂಗ್ ಹೊಡಿತಾನೆ ನೋಡಿ. ಅದ್ರಲ್ಲೂ ಮಧ್ಯವಯಸ್ಕರರು ಒಂದಿಬ್ರಿದ್ರೆ, ಒಂದ್ ಸ್ವಲ್ಪ ವಯಸ್ಸಾದವರು ಕೂಡ ಅಲ್ಲೊಬ್ರಿದ್ದಾರೆ, ಅವ್ರಿಗೂ ಕೂಡ ಅವರ ವಯಸ್ಸನ್ನು ಲೆಕ್ಕಿಸದೆಯೇ ಇವರಿಗೆ ಈ ರೀತಿ ಚಿತ್ರಹಿಂಸೆಯನ್ನ ಕೊಡ್ತಾ ಇರುವಂತಹ ವಿಡಿಯೋ ಮತ್ತೊಂದು ವೈರಲ್ ಆಗಿದೆ. ಆ ಇಟ್ಟಿಗೆ ಭಟ್ಟಿ ಏನಿದೆ ಅಲ್ಲಿ ಈ ಘಟನೆ ನಡೆದಿತ್ತು. ಇನ್ ಮುಂದೆ ಈ ರೀತಿ ಘಟನೆಗಳು ನಡೆಯದಂತೆ ಯಾವ ರೀತಿ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು, ಜೊತೆಗೆ ಪೊಲೀಸರು ಕೂಡ ದುಷ್ಕರ್ಮಿಗಳು ಯಾರಿದ್ರಲ್ವಾ, ವಿಕೃತ ಮನೋಭಾವದ ಆ ಮನುಷ್ಯರು ಇದ್ರಲ್ವಾ, ಅವರಿಗೆ ಈಗಾಗಲೇ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ವಿಚಾರಣೆ ಕೂಡ ನಡೀತಾ ಇದೆ. ಅಲ್ಲಿ ನೋಡಿ, ಹೊಡೆಯೋದಕ್ಕೂ ಕೂಡ ಕ್ಲಾಸ್ ಟೀಚರ್ ತರ ಅವರಿಗೆ ವಾರ್ನ್ ಮಾಡೋದ್ರ ಮೂಲಕ ಅವ್ರಿಗೆ ಹಲ್ಲೆಯನ್ನ ಮಾಡ್ತಾ ಇರುವಂತಹ ದೃಶ್ಯ. ಪಾಪ ಮನುಷ್ಯರಾದ್ರವರು ಯಾರೂ ಕೂಡ ಈ ಹೊಡೆತ ತಿನ್ನೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವರು ಜೀವನ ಹೇಗಾದ್ರೂ ನಡೆಸ್ಬೇಕಲ್ವಾ, ಆ ಕಾರಣಕ್ಕೋಸ್ಕರ ಜೀವವನ್ನ ಬಿಗಿಯಾಗಿಟ್ಕೊಂಡು ಅವ್ರು ಕೊಡುವಂತಹ ಹೊಡೆತ, ಅವ್ರು ಹೇಳುವಂತಹ ಮಾತುಗಳು ಪ್ರತಿಯೊಂದನ್ನು ಸಹ ಕೇಳಿಸ್ಕೊಂಡು ಆ ನೋವನ್ನ ಕೂಡ ತಡ್ಕೊಂಡು ತಮ್ಮ ಜೀವನೋಪಾಯಕ್ಕಾಗಿ ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧ ಅನ್ನುವಂಥ ರೀತಿಯಲ್ಲಿ ಅವರೆಲ್ಲದಕ್ಕೂ ಸಿದ್ಧರಾಗಿ ಏನೋ ಪಡ್ಕೊಂಡಂತಹ ಮುಂಗಡ ಹಣವನ್ನ ಪಡ್ಕೊಂಡಿದ್ರು. ಹಬ್ಬಕ್ಕೆ ಅಂತ ಹೇಳಿ ರಜೆಗೆ ಊರಿಗೆ ಹೋಗಿದ್ರು, ಬರೋದ್ ಸ್ವಲ್ಪ ತಡ ಆಯ್ತು ಅಂತ ಹೇಳಿ ಈ ರೀತಿನೂ ಮನುಷ್ಯರು ಮನುಷ್ಯ ರೂಪದ ರಾಕ್ಷಸರು ವಿಕೃತಿಯನ್ನ ಮೆರೆದಿರುವಂತಹ ಘಟನೆ ಇದಾಗಿತ್ತು. ಈಗಾಗಲೇ ಏನು ಆರೋಪಿಗಳಿದ್ದಾರೆ ಅವರೆಲ್ಲರನ್ನ ಕೂಡ ಬಂಧನಕ್ಕೆ ಒಳಪಡಿಸಲಾಗಿದೆ. ವಿಚಾರಣೆ ಸಹ ನಡೀತಾ ಇರುವಂತಹದ್ದು. ಅದಕ್ಕೆ ಮುಂದುವರೆದ ಭಾಗದ ವಿಡಿಯೋ ಕೂಡ ನೀವು ಗಮನಿಸಿರುವಂತಹದ್ದು. ಏನು ಆ ಹೊಡೆತಾ ಇದ್ದಂತಹ ವಿಡಿಯೋದಲ್ಲಿ ಇದ್ದಂತಹ ಅವರನ್ನ ಪೊಲೀಸರು ಬಂಧನಕ್ಕೆ ಒಳಪಡಿಸಿ ವಿಚಾರಣೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಇದಕ್ಕೂ ಮುಂಚಿತವಾಗಿ ಏನಾದ್ರೂ ಇದೇ ರೀತಿ ನಡೆದುಕೊಂಡಿದ್ರ ಅನ್ನುವಂಥದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಆರೋಪಿಗಳಿಂದ ಭಯಬಿಡಿಸಿಕೊಂಡಿರುವಂತಹದ್ದು. ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ ಲಭ್ಯ ಆಗ್ಬೇಕಾಗಿರುವಂತಹದ್ದು. ಇಂಥವರ ವಿರುದ್ಧ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ, ಜೊತೆಗೆ ಯಾವ್ಯಾವ ಸೆಕ್ಷನ್ಸ್ ಗಳನ್ನ ಏರ್ಲಾಗಿದೆ ಇವ್ರ ಮೇಲೆ ಅನ್ನುವಂಥದ್ದು ಸಹ ಮತ್ತಷ್ಟು ಮಾಹಿತಿ ತಿಳಿದು ಬರ್ಬೇಕಾಗಿದೆ.
ಕೈ ಮಾಡ. ಕೈ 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 ಸರಿ ಸರಿ ಸರಿ. ಏ ಜೋರ್ ಬಡಿ. ಕೈ ಅಗಲ್ ಮಾಡ್, ಕೈ ಅಗಲ್ ಮಾಡ್. ಕಡಗ ತೆಗಿಯದ, ಕಡಗ ಹೊರಗ್ ತೆಗಿ. ಕೈ ಆಗಿಂದ ತೆಗಿ ಕಡಗ. ಸೀದಾ ನಿಂತ ಮಾಡ. ಕಡಗ ತೆಗಿಯ. ಏ ತಡಿ, ಕಡಗ ತೆಗಿಲ್ ಸುಮ್ಮ. ಆರತಿ ಮಾಡತ್ತೀನಿ. ತೆಗಿ ಕೈ ಅಗಲ್. ತೆಗಿ ಕೈ ತೆಗಿ, ಪಟ್ ಪಟ್ ನೀರ್ ಹಾಕಿ ತೆಗಿ, ಕಡಗ ತೆಗಿ. ಕೈ ಅಗಲ್ ಮಾಡ್. ಕುಂದರ್ ತಳ, ತಳ ಕುಂದರ್, ತಳ ಕುಂದರ್, ತಳ ಕುಂದರ್.
ಪತ್ನಿಯನ್ನ ಕೊಲೆ ಮಾಡಿ ಕುಕ್ಕರ್ನಲ್ಲಿ ಬೇಯಿಸಿರುವಂತಹದ್ದು ಪತಿರಾಯ. ಇದು ಈ ಘಟನೆ ಏನಿದೆ, ಇದಕ್ಕೂ ಮುಂಚಿತವಾಗಿ ಆತ ನಾಯಿಯ ಮೇಲೆ ಪ್ರಯೋಗ ಮಾಡಿದ್ದ ಅನ್ನುವಂತಹ ವಿಚಾರವೂ ಸಹ ತಿಳಿದು ಬಂದಿರುವಂತಹದ್ದು. 35 ವರ್ಷದ ಮಹಿಳೆಯನ್ನ ಆಕೆಯ ಪತಿಯೇ ಕೊಲೆಯನ್ನ ಮಾಡಿರುವಂತಹ ಘಟನೆ ಹೈದರಾಬಾದ್ನಲ್ಲಿ ನಡೆದಿದೆ. ಹೈದರಾಬಾದ್ನಲ್ಲಿ ಆರೋಪಿ ಈಗಾಗಲೇ ತನ್ನ ಹೆಂಡತಿಯ ದೇಹವನ್ನ ತುಂಡರಿಸಿ ಪ್ರೆಷರ್ ಕುಕ್ಕರ್ನಲ್ಲಿ ಬೇಯಿಸಿದ್ದಾಗಿ ಕೂಡ ಹೇಳ್ಕೊಂಡಿದ್ದಾನೆ. ಆರೋಪಿ ನೀಡಿದಂತಹ ಹೇಳಿಕೆಯ ಬಗ್ಗೆ ಪರಿಶೀಲನೆಯನ್ನ ಕೂಡ ನಡೆಸಲಾಗ್ತಾ ಇದೆ ಅಂತ ಹೇಳಿ ಇದ್ರ ಬಗ್ಗೆ ಪೊಲೀಸರು ಸಹ ತಿಳಿಸಿದ್ದಾರೆ. ದೇಹದ ಭಾಗಗಳನ್ನ ಕುದಿಸಿದ್ದ ಬಳಿಕ ಕೆರೆಯಲ್ಲಿ ಅದನ್ನ ಎಸೆದು ಬಂದಿರೋದಾಗಿ ಕೂಡ ಬಂಧಿತ ಆರೋಪಿ ತಿಳಿಸಿದ್ದಾನೆ. ವಾರದ ಹಿಂದೆ ಮಹಿಳೆ ನಾಪತ್ತೆಯಾಗಿದ್ಲು. ಆಕೆಯ ಪೋಷಕರು ಪೊಲೀಸರಿಗೆ ದೂರನ್ನ ಸಹ ನೀಡಿದ್ರು. ರಕ್ಷಣಾ ಇಲಾಖೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತಹ ನಿವೃತ್ತ ಸೈನಿಕನೊಬ್ಬ ಇಂತಹ ಕೃತ್ಯವನ್ನ ಎಸಗಿರೋದು ಬೆಳಕಿಗೆ ಬಂದಿದೆ. ಜನವರಿ 15ನೇ ತಾರೀಕೊಂದು ತನ್ನ ಪತ್ನಿಯನ್ನ ಕೊಂದು ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಪ್ರೆಷರ್ ಕುಕ್ಕರ್ನಲ್ಲಿ ಕುದಿಸಿ ಮತ್ತೆ ಮೂಳೆಗಳನ್ನ ರುಬ್ಬೋದಕ್ಕೆ ಪೆಸ್ಟಲ್ ಅನ್ನ ಬಳಸಿ ಅಪರಾಧವನ್ನ ಮುಚ್ಚಿಡೋದಕ್ಕೆ ಯತ್ನವನ್ನ ಮಾಡಿದ್ದ ಅಂತ ಹೇಳಿ ಆರೋಪವನ್ನ ಮಾಡಲಾಗಿದೆ. ಸಂತ್ರಸ್ತೆ ಪುಟ್ಟ ವೆಂಕಟ ಮಾಧವಿ ಜನವರಿ 18ರಂದು ನಾಪತ್ತೆ ಆಗಿದ್ದಾಳೆ ಅಂತ ಹೇಳಿ ಆಕೆಯ ಕುಟುಂಬದವರು ಶಂಕಿತ ಗುರುಮೂರ್ತಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಮಾಧವಿಯ ಪೋಷಕರು ಏನು ಪರ್ಮನೆಂಟ್ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ದೂರನ್ನ ಸಹ ದಾಖಲು ಮಾಡಿದ್ರು. 2 ದಿನಗಳ ಹಿಂದೆ ಸಂಬಂಧಿಕರ ಮನೆಗೆ ಭೇಟಿಯನ್ನು ನೀಡಿದ್ದಕ್ಕಾಗಿ ತನ್ನೊಂದಿಗೆ ಜಗಳವನ್ನ ಆಡಿದ್ಲು. ತದನಂತರ ಅವಳು ತೊರೆದಿದ್ದಾಳೆ ಗಂಡನ್ನ ಅಂತ ಹೇಳ್ಕೊಂಡಿದ್ದಾನೆ. ಕೆಲವು ವರ್ಷಗಳಿಂದ ಗಂಡ ಹೆಂಡತಿ ನಡುವೆ ಆಗಾಗ ಗಲಾಟೆಗಳು ಕೂಡ ನಡೀತಾ ಇತ್ತು ಅಂತ ಹೇಳಲಾಗಿದೆ. ಇದರ ನಡುವೆ ಮಾಧವಿಯ ಪೋಷಕರು ಗುರುಮೂರ್ತಿಗೆ ಕರೆಯನ್ನ ಮಾಡಿ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಆಕೆ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿದಾನೆ. ಕೆಲವು ದಿನಗಳಲ್ಲಿ ವಾಪಸ್ ಬರ್ದೇ ಇದ್ದಾಗ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆಯ ಕಂಪ್ಲೇಂಟ್ ಅನ್ನು ಸಹ ಕೊಟ್ರು. ಈ ವೇಳೆ ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಹತ್ತಿರದ ಪೊಲೀಸ್ ಠಾಣೆಗೆ ಮಾಧವಿಯ ಬಗ್ಗೆ ಮಾಹಿತಿಯನ್ನ ಸಹ ನೀಡಿದ್ರು. ಜೊತೆಗೆ ವೆಂಕಟೇಶ್ವರ ಕಾಲೋನಿಗೆ ಬಂದು ಮಾಧವಿ ವಾಸ ಇದ್ದಂತಹ ಮನೆಗೆ ಪತಿ ಹಾಗೆ ಮಕ್ಕಳ ಬಳಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಎಲ್ಲಾ ಕಡೆ ಬಾವಿ, ನದಿ, ಅಲ್ಲಿದ್ದಂತಹ ಗುಡ್ಡಗಾಡು ಪ್ರದೇಶ, ಅರಣ್ಯ ಪ್ರದೇಶದಲ್ಲೂ ಕೂಡ ಕಾರ್ಯಾಚರಣೆಯನ್ನ ನಡೆಸಿದ್ರು. ಎಲ್ಲಾದ್ರೂ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದ್ರ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸಿದ್ರು. ಆದ್ರೆ ಎಲ್ಲೂ ಸಹ ಒಂದೇ ಒಂದು ಸುಳಿವು ಕೂಡ ಸಿಗ್ಲಿಲ್ಲ. ಇದರ ನಡುವೆ ಪತಿ ಗುರುಮೂರ್ತಿಯ ಮೇಲೆ ಪೊಲೀಸರು ಒಂದ ಕಣ್ಣನ್ನ ಕೂಡ ಇಟ್ಟಿದ್ರು. ಆತನ ನಡವಳಿಕೆಯ ಮೇಲೆ ಅನುಮಾನಗೊಂಡಂತಹ ಪೊಲೀಸರು ಆತನನ್ನ ಮತ್ತೆ ವಿಚಾರಣೆ ನಡೆಸೋದಕ್ಕೆ ಅಂತ ಹೇಳಿ ಠಾಣೆಗೆ ಕರೆಸಿದ್ದಾರೆ. ಈ ವೇಳೆ ಪೊಲೀಸರ ದಿಕ್ಕನ್ನ ತಪ್ಪಿಸೋದಕ್ಕೆ ಯತ್ನಿಸಿದಂತಹ ಗುರುಮೂರ್ತಿಗೆ ಪೊಲೀಸರ ದಾಟಿಯಲ್ಲೇ ವಿಚಾರಣೆಯನ್ನ ನಡೆಸಿದ್ರು. ಈ ವೇಳೆ ತನ್ನ ಕೃತ್ಯವನ್ನ ವಿವರಿಸಿದ್ದಾನೆ. ಇದನ್ನ ಕೇಳಿದಂತಹ ಪೊಲೀಸರೇ ಒಂದು ಕ್ಷಣ ದಂಗಾಗಿದ್ದಾರೆ. ತನ್ನ ಹೆಂಡತಿಯನ್ನ ಕೊಂದು ಬಾತ್ರೂಮ್ನಲ್ಲಿ ದೇಹವನ್ನ ಕತ್ತರಿಸಿ ಕುಕ್ಕರ್ನಲ್ಲಿ ಅದನ್ನ ಬೇಯಿಸಿದೆ. ಅದಾದ ಬಳಿಕ ಅದನ್ನ ಒಣಗಿಸಿ ಪುಡಿ ಮಾಡಿ 3 ದಿನಗಳ ಕಾಲ ಮಾಂಸ ಮತ್ತೆ ಮೂಳೆಗಳನ್ನ ಪ್ಯಾಕ್ ಮಾಡಿ ಮಿರಾಪೇಟ್ ಸರೋವರಕ್ಕೆ ಎಸೆದಿದ್ದೀನಿ ಅಂತ ತಿಳಿಸ್ದ. ಈ ಕೃತ್ಯ ಎಸಗೋದಕ್ಕೂ ಮುಂಚಿತವಾಗಿ ಯೂಟ್ಯೂಬ್ ಮೂಲಕ ಯಾವ ರೀತಿ ಹತ್ಯೆಯನ್ನ ನಡೆಸಬಹುದು, ಅದಲ್ಲದೆ ಕುರುಹುಗಳನ್ನ ನಾಶ ಮಾಡೋದು ಎಲ್ಲವನ್ನ ಕೂಡ ಯೂಟ್ಯೂಬ್ ಮೂಲಕ ನೋಡ್ಕೊಂಡು ನಾನು ಕಲ್ತ್ಕೊಂಡೆ ಅಂತ ಹೇಳಿ ಆರೋಪಿ ಗುರುಮೂರ್ತಿ ಈ ಕುರಿತಂತೆ ಹೇಳ್ಕೊಂಡಿರುವಂತಹದ್ದು. 3 ಫೋಟೋಗಳು ಸಹ ಈಗ ಸದ್ಯ ಹೊರಬಿದ್ದಿದೆ ಆಕೆಯನ್ನ ತುಂಡರಿಸಿದಂತಹದ್ದು. ಇಂತಹದೇ ಮಾದರಿಯಲ್ಲಿ ಏನು ದೆಹಲಿಯಲ್ಲಿ ನಡೆದಂತಹ ಘಟನೆಯನ್ನ ಈ ಸಂದರ್ಭದಲ್ಲಿ ನಾವು ನೆನಬೇಕಾಗಿದೆ. ಯಾಕಂದ್ರೆ ಆತ ದೇಹವನ್ನ ತುಂಡರಿಸಿ, ಪ್ರೇಯಸಿಯ ದೇಹವನ್ನ ತುಂಡರಿಸಿ ಫ್ರಿಡ್ಜ್ ನಲ್ಲಿ, ರೆಫ್ರಿಜಿರೇಟರ್ ನಲ್ಲಿ ಇಟ್ಟಿದ್ದ. ಜೊತೆಗೆ ಅಕ್ಕಪಕ್ಕದ ಮನೆಯವರು ಅನುಮಾನ ಬಂದು ಅದು ಸ್ಮೆಲ್ ಅನ್ನ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ದೂರನ್ನ ಕೊಟ್ಟಂತಹದಾಗ ಈ ವಿಚಾರ ಹೊರಗ್ ಬಂದಿತ್ತು. ಅಂತಹದೇ ಈಗ ಒಂದ್ ಕಡೆ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಅನುಕೂಲ ಆಗ್ತಾ ಇದೆ. ಮತ್ತೆ ಕೆಲವೊಂದಿಷ್ಟು ಜನರು ಇದನ್ನ ಯಾವ ರೀತಿ ದುರುಪಯೋಗ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನ ನೋಡ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗ್ತಾ ಇದೆ. ಅನುಕೂಲ ಅನಾನುಕೂಲ ಎರಡೂ ರೀತಿಯಲ್ಲೂ ಕೂಡ ಎಲ್ಲೊಂದ್ ಕಡೆ ಇಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಇಂತಹದಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂಥದ್ದು ಮತ್ತೊಮ್ಮೆ ಎಲ್ಲೋ ಕೆಲವೊಂದಿಷ್ಟು ಜನರು ಹೇಳ್ತಾ ಇರುವಂತಹ ಸಂಗತಿ ಆಗಿದೆ. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ